ಜಮಖಂಡಿ ನಗರದ ಐತಿಹಾಸಿಕ ಸಾಲು ಮರದ ತಿಮ್ಮಕ್ಕ ಉದ್ಯಾನವನದಲ್ಲಿ ಅನಾಚಾರ. ಅಪ್ರಾಪ್ತ ಬಾಲಕ ಬಾಲಕಿಯರಿಂದ ಲವ್ವಿ ಡವ್ವಿ, ಕಾಲೇಜು ಹೈಸ್ಕೂಲ್ಗಳಿಗೆ ಚಕ್ಕರ್ ಹೊಡೆದು ಕತ್ತೆಗಳಂತೆ ತಿರುಗುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಇವರಿಗೆ ಹೇಳವರಿಲ್ಲ, ಕೇಳವರಿಲ್ಲ. ಶಾಲಾ ಕಾಲೇಜುಗಳ ಸಮವಸ್ತ್ರದ ಮೇಲೆ ಪುಂಡಾಟಿಕೆ ಮಾಡ್ತಾರೆ. ಯಾವೂರು ಏನು ಅಂತ ಕೇಳಿದ್ರೆ ರಾಜಾರೋಷವಾಗಿ ಹೇಳ್ತಾರೆ, 17-16 ವರ್ಷದ ಬಾಲಕ ಬಾಲಕಿಯರಿಂದ ಪಾರ್ಕ್ನಲ್ಲಿ ಲವ್ವಿ ಡವ್ವಿ. ಪಾಪ ಇವರ ಪಾಲಕರ ಗತಿ ಏನು? ಕಣ್ಣು ಮುಚ್ಚಿ ಕುಳಿತ ತಾಲೂಕಾಡಳಿತ, ಇದಕ್ಕೆ ಕಡಿವಾಣ ಯಾವಾಗ? ಜಮಖಂಡಿ ನಗರಕ್ಕೆ ಐತಿಹಾಸಿಕ ಹೆಸರಿದೆ. ಬಾಗಲಕೋಟೆ ಜಿಲ್ಲೆಯ ಅತ್ಯಂತ ಶ್ರೀಮಂತ ತಾಲೂಕು ಜಮಖಂಡಿ ನಗರದಲ್ಲಿ ರೈತಾಪಿ ವರ್ಗವೇ ಹೆಚ್ಚು. ಕೃಷಿ ಕಾರ್ಮಿಕರು ಮತ್ತು ಕೃಷಿ ಚಟುವಟಿಕೆ ಮಾಡುವ ಜನರೇ ಹೆಚ್ಚು. ಇಂತಹ ಐತಿಹಾಸಿಕ ಜಮಖಂಡಿ ನಗರದಲ್ಲಿ ಆಧುನಿಕ ಭಗೀರಥ, ಚಿಕ್ಕ ಪಡಸಲಗಿ ಬ್ಯಾರೇಜಿನ ನಿರ್ಮಾಪಕರು, ಅಂತಹ ಒಬ್ಬ ಧೀಮಂತ ನಾಯಕರಾದ ದಿವಂಗತ ಸಿದ್ದು ನ್ಯಾಮಗೌಡ್ ಅವರು ಸಾಲು ಮರದ ತಿಮ್ಮಕ್ಕ ಉದ್ಯಾನವನವನ್ನ ನಿರ್ಮಾಣ ಮಾಡಿದ್ದಾರೆ. ಇದು ಸಾಧಾರಣವಾದಂತಹ ಉದ್ಯಾನವನ ಅಲ್ಲ. ದಿವಂಗತ ಸಿದ್ದು ನ್ಯಾಮಗೌಡರು ಕೆಟ್ಟೆ ಕೆರೆ ಹೆಸರಿನ ಮೇಲೆ ಸಾಧಾರಣವಾದ ಕೆರೆ ಮಾತ್ರ ಇತ್ತು. ಇಂತಹ ಕೆರೆಯನ್ನ ನಳನಳಿಸುವ ಹಚ್ಚು ಹಸಿರಿನಿಂದ ತುಂಬಿಸಿ ಇವತ್ತು ದೊಡ್ಡ ಮಟ್ಟದ ಪ್ರವಾಸಿ ಸ್ಥಾನ ಮಾಡಿದ್ದಾರೆ. ಎಲ್ಲಿ ನೋಡಿದರಲ್ಲಿ ನಳನಳಿಸುವ ಗಿಡ ಮರಗಳು, ಹಕ್ಕಿಗಳ ಚಿಲಿಪಿಲಿ, ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಅಂತಹ ದೊಡ್ಡ ಮಟ್ಟದ ಪರಿವರ್ತನೆಯನ್ನ ಮಾಡಿದವರು ದಿವಂಗತ ಸಿದ್ದು ನ್ಯಾಮಗೌಡವರು. ಅವರು ಮಾಡಿರುವ ಈ ಕಾರ್ಯಕ್ಕೆ ಅದೆಷ್ಟು thanks ಹೇಳಿದ್ರು ಕಮ್ಮಿನೇ. ಅಂತಹ ನಾಯಕರನ್ನ ಇಂದಿಗೂ ಕೂಡ ಜಮಖಂಡಿಯ ಮಹಾಜನತೆ ನೆನೆಯುತ್ತದೆ. ಅವರು ಮಾಡಿರುವ ಕಾರ್ಯವನ್ನ ಹೃದಯ ಪೂರ್ವಕವಾಗಿ ಸ್ವಾಗತಿಸುತ್ತದೆ. ಹಾಗಾಗಿನೇ ಈಗ ಈ ಕೆರೆಗೆ ಸಾಲು ಮರದ ತಿಮ್ಮಕ್ಕ ಎಂದು ನಾಮಕರಣ ಮಾಡಲಾಗಿದೆ. ಇಲ್ಲಿಗೆ ನೂರಾರು ಜನ ಪ್ರವಾಸಿಗರು ಭೇಟಿ ಕೊಡ್ತಾರೆ, ಅದು ಕುಟುಂಬ ಸಮೇತವಾಗಿ ಭೇಟಿ ಕೊಡ್ತಾರೆ. ಆದರೆ ಇತ್ತೀಚೆಗೆ ಇಲ್ಲಿಯ ಪರಿಸ್ಥಿತಿನೇ ಬದಲಾಗಿದೆ. ಕಾರಣ ಏನಂದ್ರೆ ಅಪ್ರಾಪ್ತ ಬಾಲಕ ಬಾಲಕಿಯರು ಲಗ್ಗೆ ಇಟ್ಟಿದ್ದಾರೆ.
ಇವರು ತಮಗೆ ಯಾರು ಬೇಕೋ ಅವರನ್ನ ಕರ್ಕೊಂಡು ಬಂದು ಇಡೀ ದಿವಸ ಇಲ್ಲಿ ಅನೈತಿಕ ಚಟುವಟಿಕೆಯನ್ನ ನಡೆಸ್ತಾರೆ. ಪಾಪ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಯಾಕ್ರಪ್ಪ ಈ ರೀತಿ ಮಾಡ್ತೀರಿ ಅಂತ ಹೇಳಲಿಕ್ಕೆ ಹೋದ್ರೆ ನಾಲ್ಕಾರು ಜನ ರೌಡಿಗಳನ್ನ ಕರ್ಕೊಂಡು ಬಂದು ಇವರಿಗೆ ಬೆದರಿಕೆ ಹಾಕ್ತಾರಂತೆ. ಇಂತಹ ದಿನಮಾನವನ್ನ ನೋಡುವ ಪರಿಸ್ಥಿತಿ ಖಂಡಿತವಾಗ್ಲೂ ಜಮಖಂಡಿ ಜನರಿಗೆ ಬರಬಾರದಿತ್ತು. ಹೆಸರು ಕೇಳಿದ್ರೆ ನೇರವಾಗಿ ಹೆಸರನ್ನ ಹೇಳ್ತಾರೆ, ಯಾವ ಊರು ಅಂತ ಕೂಡ ಹೇಳ್ತಾರೆ, ನಮ್ಮ ಅಡ್ರೆಸ್ಸು ಇದು ಅಂತ ಹೇಳ್ತಾರೆ. ಯಾವ ಹೈಸ್ಕೂಲ್ ಅಮ್ಮ ಅಂತ ಕೇಳಿದ್ರೆ ಹೈಸ್ಕೂಲ್ ಹೆಸರನ್ನ ಹೇಳ್ತಾರೆ, ಕಾಲೇಜಿನ ಹೆಸರನ್ನ ಕೂಡ ಹೇಳ್ತಾರೆ. ಪಾಪ ಇವರ ತಂದೆ ತಾಯಂದ್ರು, ಅಣ್ಣ ತಮ್ಮಂದಿರು ಇವರ ಮೇಲೆ ವಿಶ್ವಾಸವನ್ನ ಇಟ್ಟು ಕಾಲೇಜಿಗೆ ಹೋಗಿ ಬಾರಮ್ಮ, ಹೈಸ್ಕೂಲಿಗೆ ಹೋಗಿ ಬಾರಮ್ಮ ಅಂತ ಹೇಳಿ ಇವರನ್ನ ಜಮಖಂಡಿಯ ನಗರಕ್ಕೆ ಕಳಿಸ್ತಾರೆ. ಆದ್ರೆ ಇವರು ನೇರವಾಗಿ ಬರೋದು ಸಾಲು ಮರದ ತಿಮ್ಮಕ್ಕ ಉದ್ಯಾನವನಕ್ಕೆ. ಕಾರಣ ಏನಂದ್ರೆ ತಮ್ಮ ಈ ಒಂದು ಚಿಕ್ಕ ವಯಸ್ಸಿನಲ್ಲಿ ಲವ್ ಲವ್ ಅನ್ನುವಂತ, ಲವ್ವಿ ಡವ್ವಿ ಅನ್ನುವಂತಹ ಅನಾಹುತವಾದ ಚಕ್ರಕ್ಕೆ ಸಿಲುಕು ಹಾಕಿಕೊಂಡಿದ್ದಾರೆ. ಇದೇ ರೀತಿ ವಾತಾವರಣ ಮುಂದುವರೆದ್ರೆ ಇವರ ಕುಟುಂಬದ ಗತಿ ಏನು ನಮಗೆ ಚಿಂತೆಯಾಗಿದೆ. ಆ ಕಾರಣಕ್ಕಾಗಿ ಹಲವಾರು ಜನರು ನಮಗೆ ಮಾಹಿತಿಯನ್ನ ಕೊಟ್ರು. ಇಲ್ಲ ಸರ್, ಬೆಳಗ್ಗೆ 9 ಗಂಟೆಗೆ ಪ್ರಾರಂಭ ಆದ್ರೆ ಮಧ್ಯಾಹ್ನ 1, 2, ಒಮ್ಮೆಮ್ಮೆ ಸಂಜೆಯವರೆಗೂ ಕೂಡ ಇವರು ಪಾರ್ಕ್ನಲ್ಲಿ ಇರ್ತಾರೆ, ಪೊದೆಗಳಲ್ಲಿ ಅದೇನೇನೋ ಮಾಡ್ತಾ ಇರ್ತಾರೆ. ದಯವಿಟ್ಟು ಇದನ್ನ ಬಂದ್ ಮಾಡಿಸ್ಬೇಕು, ಜಾಗೃತಿ ಮಾಡಬೇಕು. ಯಾಕಂದ್ರೆ ನಾವು ನಮ್ಮ ಫ್ಯಾಮಿಲಿ ಸಮೇತವಾಗಿ ಗಂಡ ಹೆಂಡತಿಯರು ಮಕ್ಕಳೊಂದಿಗೆ ಇಲ್ಲಿ ಬರಬೇಕಾಗತ್ತೆ. ಆದ್ರೆ ಇಲ್ಲಿ ಬಂದ ಮೇಲೆ ಇವರ ಅನೈತಿಕ ಚಟುವಟಿಕೆ ನಮ್ಮ ಕಣ್ಣಿಗೆ ಬಿದ್ದು ನಾವು ಇಲ್ಲಿ ಬರದಂತಾಗಿದೆ. ಕುಟುಂಬ ಸಮೇತವಾಗಿ ನಾ ಬರುವುದಾದ್ರೆ ಇಂತಹ ಅನೈತಿಕ ಚಟುವಟಿಕೆಗಳು ನಿಲ್ಲಬೇಕನ್ನುವಂತ ಮಾಹಿತಿ ನಮ್ಮ ಚಾನೆಲ್ಗೆ ಬಂತು. ತತ್ಕ್ಷಣ ಎಚ್ಚೆತ್ತುಕೊಂಡ ನಾವುಗಳು ಎಂದು ಕ್ಯಾಮ್ರಾ ಹಿಡ್ಕೊಂಡು ಹೊರಟೇ ಬಿಟ್ವಿ. ಆದ್ರೆ ಇಲ್ಲಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅಥವಾ ಅಪ್ರಾಪ್ತ ಬಾಲಕಿಯರಿಗೆ ಯಾವುದೇ ಭಯವಿಲ್ಲ, ಯಾವುದೇ ಅಂಜಿಕೆ ಇಲ್ಲ. ನೇರವಾಗಿ ತಮ್ಮ ಊರಿನ ಹೆಸರು, ತಮ್ಮ ಹೆಸರನ್ನ ಹೇಳ್ತಾರೆ. ಇದಕ್ಕೆ ತಾಲೂಕಾಡಳಿತ ಮತ್ತು ಪೊಲೀಸ್ ಇಲಾಖೆ ಮತ್ತು ಅರಣ್ಯ ಇಲಾಖೆ ಮತ್ತು ಮಕ್ಕಳ ಹಕ್ಕುಗಳ ಆಯೋಗ ಎಲ್ಲವೂ ಮಧ್ಯಸ್ಥಿಕೆ ವಹಿಸಿ ಇಲ್ಲಿ ನಡೆಯುತ್ತಿರುವ ಅಪ್ರಾಪ್ತ ಬಾಲಕಿಯರ, ಬಾಲಕರ ಇಂತಹ ಅನೈತಿಕ ಚಟುವಟಿಕೆಗೆ ಕಡಿವಾಣ ಹಾಕಲೇಬೇಕಾಗಿದೆ. ಈ ಕುರಿತು ತಾಲೂಕಾಡಳಿತ ಯಾವ ಕ್ರಮವನ್ನ ಜರುಗಿಸುತ್ತೆ, ಇದಕ್ಕೆ ಯಾವ ರೀತಿ ಕಡಿವಾಣ ಹಾಕುತ್ತೆ, ಇಲ್ಲಿರುವ RFO ಅವರು ಪೊಲೀಸ್ ಇಲಾಖೆಯವರು, ತಹಶೀಲ್ದಾರ್ ಅವರು, ಅದಲ್ಲದೆ ಮಕ್ಕಳ ಹಕ್ಕುಗಳಿಗೆ ಸಂಬಂಧಪಟ್ಟವರು, ಇವರೆಲ್ಲರೂ ಸೇರಿ ಒಂದು ಸಭೆಯನ್ನ ಮಾಡಿ ಕಠಿಣಾತಿ ಕಠಿಣ ಕ್ರಮವನ್ನ ಜರುಗಿಸಬೇಕು. ಇವರ ಭವಿಷ್ಯವನ್ನ ನಾವು ಗಮನದಲ್ಲಿಟ್ಟುಕೊಂಡು ಎಲ್ಲರ ಮುಖವನ್ನ ಬ್ಲರ್ ಮಾಡಿದ್ದೇವೆ. ಇವರ ಮುಖ ಜಗಜ್ಜಾಹೀರಾದ್ರೆ ಇವರ ಕುಟುಂಬಗಳ ಗತಿ ಏನು, ಇವರ ಭವಿಷ್ಯದ ಗತಿ ಏನು? ಖಂಡಿತವಾಗ್ಲೂ ಸಂಘರ್ಷ ನ್ಯೂಸ್ ಕರ್ನಾಟಕ ಅದೆಲ್ಲವನ್ನ ಅರ್ಥ ಮಾಡಿಕೊಂಡು ಇವರ ಮುಖಗಳನ್ನ ಬ್ಲರ್ ಮಾಡಿ ಗೌಪ್ಯವಾಗಿ ಇಟ್ಟಿದ್ದೇವೆ. ಇವರು ಹೇಳಿರುವ ಹೇಳಿಕೆಗಳು ಸಹ ನಮ್ಮ ಹತ್ತಿರ ಇದ್ರೂ ಕೂಡ ಅವುಗಳನ್ನು ಸಹ ನಾವು ಬಹಿರಂಗಪಡಿಸಿಲ್ಲ. ಕಾರಣ ಏನಂದ್ರೆ ಇವರ ಉಜ್ವಲ ಭವಿಷ್ಯಕ್ಕೆ ಅಡ್ಡಿಯಾಗಬಾರದು. ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಸಹ ಬುದ್ಧಿ ಬರಬೇಕು. ಯಾಕಂದ್ರೆ ಇವರು ತಂದೆ ತಾಯಿಯ ವಿಶ್ವಾಸವಿಟ್ಟು ಕಳಿಸಿರುವ ತಮ್ಮ ತಂದೆ ತಾಯಿಯ ನಂಬಿಕೆಯನ್ನ ಹುಸಿಗೊಳಿಸಬಾರದು ಅನ್ನುವ ಕಾರಣಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಇದು ಕೇವಲ ಇಲ್ಲಿ ನಡೆಯುವ ಅನೈತಿಕ ಚಟುವಟಿಕೆಗೆ ಕಡಿವಾಣ ಹಾಕುವ ಉದ್ದೇಶ ಮಾತ್ರ ಹೊಂದಿದೆ. ಸಂಘರ್ಷ ನ್ಯೂಸ್ ಕರ್ನಾಟಕ.
ಆತ್ಮೀಯರೇ, ಐತಿಹಾಸಿಕ ನಗರ ಜಮಖಂಡಿಗೆ ತಮ್ಮೆಲ್ಲರಿಗೂ ಹಾರ್ದಿಕವಾದಂಥ ಸ್ವಾಗತ. ದಿವಂಗತ ಸಿದ್ದು ನ್ಯಾಮಗೌಡರವರ ಕನಸಿನ ಕೂಸು ನಮ್ಮ ಕೆಟ್ಟೆ ಕೆರೆಯ ಉದ್ಯಾನವನ. ತಾವೆಲ್ಲ ನೋಡಿರ್ತೀರಿ, ದಿವಂಗತ ಸಿದ್ದು ನ್ಯಾಮಗೌಡರು MLA ಆಗಿದ್ದಾಗ ಈ ಒಂದು ಐತಿಹಾಸಿಕ ಕೆಟ್ಟೆ ಕೆರೆಯನ್ನ ಒಂದು ದೊಡ್ಡ ಪ್ರವಾಸಿ ಸ್ಥಾನ ಮಾಡಬೇಕನ್ನುವಂಥ ಮಹದಾಶೆಯನ್ನು ಇಟ್ಕೊಂಡು ಇದಕ್ಕೆ ಸಾಲು ಮರದ ತಿಮ್ಮಕ್ಕ ಅನ್ನುವಂಥ ಒಂದು ಹೆಸರನ್ನು ಕೂಡ ಇಟ್ಟಿದ್ದಾರೆ. ಬಹುಶಃ ಅವರು ಪ್ರಾರಂಭ ಮಾಡಿದ ಕಾಲಘಟ್ಟದಲ್ಲಿ ಇಲ್ಲಿ ಯಾವ ಗಿಡ ಮರಗಳು ಕೂಡ ಇರಲಿಲ್ಲ. ಕೇವಲ ಒಂದು ಕೆರೆ ಮಾತ್ರ, ಹಿಂದ್ಗಡೆ ಕಾಣುವಂಥ ಕೆರೆ ಮಾತ್ರ ಅನಾಥವಾಗಿತ್ತು. ಆದ್ರೆ ಈಗ ಇಲ್ಲಿ ಲಕ್ಷಾಂತರ ಗಿಡಗಳನ್ನ ನೆಟ್ಟು ಇವತ್ತೇನಂದ್ರೆ ನೋಡುಗರಿಗೆ ಎರಡು ಕಣ್ಣು ಸಾಲೋದಿಲ್ಲ ಅಂತಹ ಸುಮಧುರವಾಗಿರುವಂತಹ ಒಂದು ಉದ್ಯಾನವನವನ್ನ ಇಲ್ಲಿ ಸೃಷ್ಟಿ ಮಾಡಿದಾರೆ. ಅದಲ್ಲದೆ ಕುಟುಂಬ ಸಮೇತವಾಗಿ ಬಂದು ಫ್ಯಾಮಿಲಿಗಳು ಬಂದು ಎಲ್ಲವನ್ನ ವೀಕ್ಷಣೆ ಮಾಡಕ್ಕೆ ಬಹಳ ದೊಡ್ಡ ಪ್ರವಾಸಿ ಸ್ಥಾನವನ್ನ ಮಾಡಿದ್ದಾರೆ. ಆದ್ರೆ ಇವತ್ತು ನಾನು ಎತ್ಕೊಂಡು ಬರ್ತಕ್ಕಂಥ ಸುದ್ದಿ ಏನಂದ್ರ, ಯಾವ ದಿವಂಗತ ಆಧುನಿಕ ಭಗೀರಥ ಚಿಕ್ಕ ಪಡಸಲಿಗಿ ಬ್ಯಾರೇಜಿನ ಹರಿಕಾರ ಆಗಿರ್ತಕ್ಕಂಥ ಸಿದ್ದು ನ್ಯಾಮಗೌಡರು ಅವರ ಕನಸಿನ ಕೂಸಾಗಿರ್ತಕ್ಕಂತಹ ಈ ಒಂದೇನು ಸಾಲು ಮರದ ತಿಮ್ಮಕ್ಕ ಉದ್ಯಾನವನ ಇದೆ, ಇವತ್ತು ಅನೈತಿಕ ಚಟುವಟಿಕೆಯ ತಾಣ ಆಗಿದೆ. ಇವತ್ತು ಹೈಸ್ಕೂಲಿನ ಹುಡುಗಿಯರು, ಹೈಸ್ಕೂಲಿನ ಹುಡುಗರು, ಕಾಲೇಜಿನ ಹುಡುಗಿಯರು, ಕಾಲೇಜಿನ ಹುಡುಗರು ಡಜನ್ ಗಂಟ್ಲೆ ನೋಡಕ್ ಒಳಗ್ ಸಿಗ್ತಾರ.
ಯಾವ ತಂದೆ ತಾಯಿ ತಮ್ಮ ಮಕ್ಕಳ ಮೇಲೆ ಭರವಸೆನ ಇಟ್ಟು ನಮ್ಮ ಮಕ್ಕಳು ಮುಂದಿನ ಭವಿಷ್ಯದಲ್ಲಿ ದೊಡ್ಡ ಆಫೀಸರ್ಸ್ಗಳಾಗ್ತಾರ, ವಿದ್ಯಾವಂತರಾಗ್ತಾರ, ನಮ್ಮ ಹೆಸರನ್ನ ತರ್ತಾರ ಅಂತ ಹೇಳಿ ಇವತ್ತು ಅತ್ಯಂತ ಹಿಂದುಳಿದಿರ್ತಕ್ಕಂಥ ಉತ್ತರ ಕರ್ನಾಟಕ ಭಾಗದ ಬಾಗಲಕೋಟೆ ಜಿಲ್ಲೆಯ ಈ ಒಂದೇನು ನಮ್ಮ ಜನರ ಒಂದೇನು ಮಕ್ಕಳ ಆಶೆ ಇಟ್ಟುಕೊಂಡ್ರೆ ನಮ್ಮ ಜನ ಇವತ್ತು ಆ ಎಲ್ಲಾ ಪಾಲಕರಿಗೆ ಪೋಷಕರಿಗೆ ಇವತ್ತು ದುಃಖದ ದಿನ ಅಂತ ಹೇಳಿ ಬಯಸ್ತೀನಿ. ಯಾಕಂದ್ರ ನೀವು ಅಲ್ಲಿ ವಿಶ್ವಾಸ ಇಟ್ಟು ಕಳಿಸುವಂತಹ ನಿಮ್ಮ ಮಕ್ಕಳು ಇಲ್ಲಿ ಒಳಗಡೆ ಲವ್ವರ್ಗಳಾಗಿ ಯಾರೋ ಹುಡುಗನ ಜೊತೆ ಯಾವುದೋ ಹುಡುಗಿಯ ಜೊತೆ ಬಂದು ಇಡೀ ದಿನ ಕಾಲೇಜಿಗೆ ಹೈಸ್ಕೂಲ್ಗೆ ಚಕ್ಕರ್ ಹಾಕಿ ಏನಪ್ಪಾ ಅಂದ್ರೆ ಇಲ್ಲಿ ತಮ್ಮ ಒಂದು ತೀಟೆಯನ್ನ ತೀರ್ಸ್ಕೋತಾರೆ ಅಂತ ಹೇಳ್ಬೋದು. ಈ ಸಂದರ್ಭದಾಗ ತಮ್ಮ ತೀಟೆಯನ್ನ ತೀರಿಸ್ಕೊಂಡು ಇವತ್ತಿನ ದಿನ ಏನಂದ್ರ ಇಲ್ಲಿ ಆಟೋಟೋಪವನ್ನ, ಚೆಲ್ಲಾಟವನ್ನ, ಹುಡುಗಾಟವನ್ನ ಆಡ್ಲಿಕ್ಕೆ ಹುಡುಗರ ಜೊತೆ ಬರ್ತಾ ಇದಾರ. ಇದು ಬಹಳ ದೊಡ್ಡ ದುರಂತ. ಮತ್ತೆ ಇನ್ನೊಂದ್ ಏನಂದ್ರ, ನಾವೆಲ್ಲ ಹಂಗ್ರಿ ನಾವೆಲ್ಲ ಹಿಂಗ್ರಿ ಅಂತ ಹೇಳುವ ತಾಲೂಕಾಡಳಿತ, ಪೊಲೀಸ್ ಇಲಾಖೆ, ಮಕ್ಕಳ ಹಕ್ಕುಗಳ ಆಯೋಗ, ಮಕ್ಕಳ ರಕ್ಷಣಾ ಆಯೋಗ, ನೀವೆಲ್ಲ ಎಲ್ಲಿದ್ದೀರಿ? ನೀವೆಲ್ಲ ಎಲ್ಲಿದ್ದೀರಿ? ಬೆಳಗ್ಗೆ 9 ಗಂಟೆಗೆ ಇಲ್ಲಿ ಬಂದ್ರೆ ಜನ 5-5 ರೂಪಾಯಿ ಟಿಕೆಟ್ ಅನ್ನ ತೆಗೆದುಕೊಂಡು ಎಲ್ಲಾ ಸಿಕ್ಕಾಪಟ್ಟಿ ಜಂಗಲ್ ಐತಿ ಒಳಗಡೆ, ದೊಡ್ಡ ಕಾಡಿದೆ. ಆ ಕಾಡಿನ ಪೊದೆಗಳೊಳಗೆ ರಾಜಾರೋಷ ಅದಾರ. ಕೆಲವೊಬ್ಬರ ಡ್ರೆಸ್ ಮ್ಯಾಗ ಅದಾರ, ಕಾಲೇಜಿನ ಡ್ರೆಸ್, ಹೈಸ್ಕೂಲಿನ ಡ್ರೆಸ್ ಮ್ಯಾಗ ಅದಾರ. ಏನಮ್ಮ ಯಾವ್ರು ನಿಮ್ದು ಕೇಳಿದ್ರ ರಾಜಾರೋಷ ಹೆಸರನ್ನ ಹೇಳ್ತಾರ. ಯಾವ ಕಾಲೇಜು ಹೈಸ್ಕೂಲ್ ಅಂತ ಕೇಳಿದ್ರ ಕಾಲೇಜ್ ಹೆಸರನ್ನ ಹೇಳ್ತಾರ. ಯಾರ ಮಕ್ಕಳಂತೂ ಸಹ ಹೇಳ್ತಾರ. ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಅದ್ರ ಜೊತೆಗೆ ತಮ್ಮ ತಂದೆ ತಾಯಿಯರ ಘನತೆ ಗೌರವವೂ ಗೊತ್ತಿಲ್ಲ. ಮತ್ತೆ ನಮ್ಮ ಏನು ಪರಂಪರೆ, ಸಂಸ್ಕೃತಿ ಇದೆಲ್ಲವನ್ನ ಒಂದು ಕಾಲದಲ್ಲಿ ಕೇಳ್ತಾ ಇದ್ದೀವಿ ನಾವು. ಬೆಂಗಳೂರು ನಮ್ಮ ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರು, ಅಲ್ಲಿರುವಂತ ಕಬ್ಬನ್ ಪಾರ್ಕ್, ಅಲ್ಲಿರುವಂತ ಲಾಲ್ ಬಾಗ್ನಲ್ಲಿ ಡಜನ್ ಗಂಟ್ಲೆ ಸಾವಿರಾರು ನೂರಾರು ಲವ್ವರ್ಗಳು ಸಿಗ್ತಾ ಇದ್ರು. ಈಗ ಲಾಲ್ ಬಾಗ್ ಎಲ್ಲೂ ಇಲ್ಲ. ಜಮಖಂಡಿಯ ಈ ಕೆರೆನ ಇವತ್ತು ಲಾಲ್ ಬಾಗ್ ಆಗಿ ಕಬ್ಬನ್ ಪಾರ್ಕ್ ಆಗಿ ಪರಿವರ್ತನೆ ಆಗೈತಿ. ನಿಜಕ್ಕೂ ಹೇಳ್ಬೇಕಂದ್ರ ಇದು ಒಂದು ನಾಚಿಕೆಡಿನ ಸಂಗತಿ. ಇಂತಹ ನಾಚಿಕೆಡಿನ ಸಂಗತಿ ಇನ್ನೊಂದಿಲ್ಲ. ತತ್ಕ್ಷಣವೇ ತಾಲೂಕು ಆಡಳಿತ ಎಚ್ಚರಿಕೆಗೊಳ್ಬೇಕು. ಇಲ್ಲಿ ನಮ್ಮ ಅರಣ್ಯ ಇಲಾಖೆ ಸಿಬ್ಬಂದಿಯ ಜೊತೆಗೆ ಪೊಲೀಸ್ ಇಲಾಖೆ ಸಿಬ್ಬಂದಿಯನ್ನ ಹಾಕಬೇಕು. ಅದಲ್ಲದೇನೆ ಇಂತಹ ಅನೈತಿಕ ಚಟುವಟಿಕೆಯಾಗಿ ಪರಿವರ್ತನೆಯಾಗಿರುವ ಈ ಒಂದು ಐತಿಹಾಸಿಕ ಪ್ರವಾಸಿ ಸ್ಥಳವನ್ನ ರಕ್ಷಣೆ ಮಾಡಿಕೊಳ್ಬೇಕು. ಇಲ್ಲಿ ಯಾರ್ಯಾರೋ ಬಂದು ಅಡ್ಡಾಡಿ ತಮ್ಮ ತೀಟೆ ತೀರಿಸಿಕೊಳ್ಳುವ ಈ ಒಂದು ಹುನ್ನಾರಕ್ಕೆ ಕಡಿವಾಣ ಹಾಕಬೇಕಂತೇಳಿ ಈ ಮೂಲಕ ಸಂಘರ್ಷ ನ್ಯೂಸ್ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ಳುತ್ತೆ. ನಿರಂತರ ಸುದ್ದಿಗಳಿಗಾಗಿ ಸಂಘರ್ಷ ನ್ಯೂಸ್ ಕರ್ನಾಟಕ ಚಾನೆಲ್ ಅನ್ನ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ಧನ್ಯವಾದಗಳು.